ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾವು ಇವತ್ತು ನೋಡಿ ಗೇಮ್ಸ್ ಆಡ್ತಾ ಇದ್ದೀವಿ. ನಾವು ಇಂಡೋರ್ ಗೇಮ್ಸು, ಔಟ್ಡೋರ್ ಗೇಮ್ಸ್ ಎಲ್ಲ ಚಿಕ್ಕ ಚಿಕ್ಕ ಕ್ಲಿಪ್ ತೊಗೊಂಡು ಹಾಕ್ತಾ ಇದ್ದೀನಿ ನಾನು ನಿಮಗೆ. ಮಹಿಳಾ ದಿನಾಚರಣೆಗೆ ಮತ್ತು ವಾರ್ಷಿಕೋತ್ಸವಕ್ಕೆ ಮತ್ತು ಎಲ್ಲ ಸೇರಿ ಒಂದಿಷ್ಟು ಗೇಮ್ಸ್ ಎಲ್ಲ ಆಡಿಸ್ತಾರೆ. ಅದರಲ್ಲೆಲ್ಲ ನಾವು ಭಾಗವಹಿಸ್ತೀವಿ, ನಾವು ಆಡಿಸ್ತೀವಿ. ಎಲ್ಲದನ್ನೂ ಸೇರಿ ಇಲ್ಲಿ ಮಿಕ್ಸ್ ಆಗಿದೆ ನೋಡಿ. ಚೈನೀಸ್ ಚಕ್ಕರ್ ಅಂತ ಇದು. ಚೈನೀಸ್ ಚಕ್ಕರ್ ಆಡ್ತಾ ಇದ್ದಾರೆ. 6 ಜನ ಕೂತ್ಕೊಂಡು ಆಟ ಆಡಬೇಕು. ಇದು ಒಂದು ಬೋರ್ಡಿಗೆ 6 ಜನ ಕೂತ್ಕೋಬೇಕು. ಫಸ್ಟು ಸೆಕೆಂಡು ಅಷ್ಟೇ ತೊಗೊಳ್ಳೋದು ನೋಡಿ. 6 ಜನ ಇದ್ದರೆ, 2 ಟೀಮ್ ಇದ್ದರೆ ಫಸ್ಟು ಸೆಕೆಂಡು ತರ್ಡು ತೊಗೊಂಡು 2 ಸಲ ಮತ್ತೆ 6 ಜನ ಮಾಡಿಕೊಂಡು ಫಸ್ಟು ಸೆಕೆಂಡು ತೊಗೊತೀವಿ. ಇವಾಗ ಥ್ರೋಬಾಲ್ ಮ್ಯಾಚ್ ಆಡ್ತಾಯಿದ್ದಾರೆ ನೋಡಿ. ಕತ್ಲೆ ಆಗೇ ಹೋಯಿತು. ನಾನು ನಮ್ಮದು ಆಟ ಆಡಿ ಬಂದು ಇವಾಗ ಇನ್ನೊಂದು ಟೀಮ್ ಇರುತ್ತಲ್ಲ, ಆ ಟೀಮಿಗೆ ಮಾರ್ಕ್ಸ್ ಹಾಕ್ತಾಯಿದ್ದೀನಿ. ಎಲ್ಲರೂ ಸೇರಿ ಸೇರಿ ಆಡಿಸ್ತೀವಿ, ಎಲ್ಲ ಚೆನ್ನಾಗಿರುತ್ತೆ ಆಟಗಳು ನೋಡಿ. ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಗೇಮ್ಸ್, ಅದರಲ್ಲೂ ಥ್ರೋಬಾಲ್ ಅಂದರೆ ತುಂಬ ಇಷ್ಟ. ಪ್ರತಿದಿನ ಏನೂ ಆಡಲ್ವಲ್ಲ. ಹಾಗೆ ನೋಡಿ ಕೇರಮ್ ಆಡ್ತಿದ್ದಾರೆ. ಕೇರಮ್ ಆಡೋದ್ರಲ್ಲಿ ಎಲ್ಲ ಚಾಂಪಿಯನ್ಸ್ ಇವರೆಲ್ಲನೇ ಫೈನಲಿಗೆ ಬಂದಿದ್ದಾರೆ ನೋಡಿ. ಇವರೆಲ್ಲ ಎಷ್ಟು ಚೆನ್ನಾಗಿ ಆಡೋರು ಗೊತ್ತಾ. ಫೈನಲಿಗೆ ಆಡ್ತಾಯಿದ್ದಾರೆ ಇವಾಗ. ಸೆಮಿಫೈನಲ್ ಮುಗಿಸಿ ಈಗ ಫೈನಲಿಗೆ ಆಡ್ತಾಯಿದ್ದಾರೆ. <laughs> ಬಾಯ್ ಅಂತಿದ್ದಾಳೆ, ಹಾಯ್ ಬಾಯ್ ಅಂತ ನಮ್ಮ ಪುಟ್ಟಿ ನೋಡಿ. ಆಯಿತು ಫೈನಲ್, ಒಂದೆರಡು ಮಾರ್ಕ್ಸಿಗೆ ಹೋರಾಟ. ಖುಷಿ ಖುಷಿಯಾಗಿದೆ ಎಲ್ಲ, ಖುಷಿ ಖುಷಿಯಾಗಿ ಆಡೋದು ಮಹಿಳಾ ದಿನಾಚರಣೆಗೆ. ಮತ್ತು ಪಟ್ಟಣ ಪಂಚಾಯಿತಿಯವರು ನಮ್ಗಳಿಗೆ ಹೆಣ್ಮಕ್ಳಿಗೆ ಆಟ ಆಡಿಸ್ತಾರೆ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಚೈನೀಸ್ ಚಕ್ಕರ್ ಇನ್ನೊಂದು ಗ್ರೂಪ್ ಆಟ ಆಡ್ತಿದ್ದಾರೆ. ಇನ್ನೊಂದು ಗ್ರೂಪು ಇದೆ ನೋಡಿ, ಬಾಯ್ ಬಾಯ್ ಅಂತಿದ್ದಾರೆ. ಕಾಫಿ ಕುಡ್ಕೊತ ಚೈನೀಸ್ ಚಕ್ಕರ್ ಆಡೋದು. ಚೈನೀಸ್ ಚಕ್ಕರ್ ಆದಮೇಲೆ ಈಗ ಪಗಡೆ. ಪಗಡೆ ಗೊತ್ತಲ್ವಾ, ಇದನ್ನು ಯಾರು ಸಾಧಾರಣ ಮನೇಲೆಲ್ಲ ಇಟ್ಕೊಳ್ಳೋದು ಕಡಿಮೆ, ಕೆಲವರು ಆಡ್ತಾರೆ. ಈಗಲೂ ಇದೆ, ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿರುತ್ತೆ, ಮಜವಾಗಿರುತ್ತೆ ಆಟ ಆಡಲಿಕ್ಕೆ. ನೋಡಿ ಆಟ ಆಡ್ತಿದ್ದಾರೆ. ಮತ್ತು ಫೈನಲ್ ಇಲ್ಲಿ ಬಂದೆ ನಾನು. ಏನು ಚಿಕ್ಕ ಚಿಕ್ಕ ಕ್ಲಿಪ್ಗಳನ್ನೆಲ್ಲ ತೊಗೊಂಡಿದ್ದೀನಿ, ಯಾಕೆಂದರೆ ಚೆನ್ನಾಗಿರಲಿ ಅಂತೇಳ್ಬಿಟ್ಟು ಎಲ್ಲರ ಮುಂದೆ ನೋಡಿ ಇಲ್ಲಿ ಆಟ ಆಡ್ತಿದ್ದಾರೆ. ನಾನು ತೊಗೊಂಡಿದ್ದೀನಿ ಒಂದೊಂದು ಕ್ಲಿಪ್ಗಳು. ಎಲ್ಲ ಬ್ಯುಸಿಯಾಗಿದ್ದಾರೆ ಆಟ ಆಡೋದ್ರಲ್ಲೇ ಬ್ಯುಸಿ. ಹಾಗೆ ಆಟ ಎಲ್ಲ ಆಡಾದಮೇಲೆ ಪ್ರೈಸ್ ಕೊಡಬೇಕಲ್ವಾ, ಹಾಗೆ ಪ್ರೈಸ್ಗಳನ್ನೆಲ್ಲ ತೊಗೊಬಂದಿದ್ವಿ. ಗಿಫ್ಟು ಎಲ್ಲ ತೊಗೊಬಂದು ಪ್ಯಾಕಿಂಗ್ ಮಾಡಬೇಕು. ಎಷ್ಟು ಜನ ಫಸ್ಟು, ಸೆಕೆಂಡು, ತರ್ಡು, ಆಮೇಲೆ ಕಾನ್ಸಲೇಷನ್ ಪ್ರೈಸು ಎಲ್ಲ ಥರದ್ದು ತಂದಿದ್ದೀವಿ. ಎಲ್ಲ ತಂದು ಇವಾಗ ಪ್ಯಾಕ್ ಮಾಡ್ತಾಯಿದ್ದೀವಿ ನೋಡಿ. ಎಲ್ಲ ಸ್ಟೀಲ್ ಐಟಮೇ ತಂದಿದ್ದೀವಿ ಈ ಸಲ, ಶೀಲ್ಡ್ಗಳನ್ನೆಲ್ಲ ತರಲಿಲ್ಲ. ಪ್ರತಿ ಸಲ ಶೀಲ್ಡ್ ತರ್ತೀವಿ, ಒಂದೊಂದು ಸಲ ಶೀಲ್ಡು ಮತ್ತು ಇದೆಲ್ಲ ಮೂಮೆಂಟ್ಸ್ ಎಲ್ಲ ತರ್ತೀವಿ ನೋಡಿ. ಎಲ್ಲ <laughs> ವ್ಯಾಪಾರ ಮಾಡ್ತಿದ್ದಾರೆ ಅಂತ ನಾನು ಅವ್ರಿಗೆ ಹಂಗಿಸ್ತಾ ಇದ್ದೆ. ಅಂದರೆ ಖುಷಿ ಖುಷಿಗೆ ಅವರಿಗೆಲ್ಲ ನೋಡಿ ವ್ಯಾಪಾರ ಮಾಡ್ತಿದ್ದಾರೆ, ಸೇಲ್ ಮಾಡ್ತಿದ್ದಾರೆ ಅಂತ, ಪಾತ್ರೆ ಸೇಲ್ ಮಾಡ್ತಿದ್ದಾರೆ ಅಂತ ಖುಷಿ ಖುಷಿಗೆ ತಮಾಷೆ ಮಾಡ್ತಾ ಇದ್ದೆ. ಎಲ್ಲ ಪ್ಯಾಕಿಂಗ್ ಮಾಡಲಿಕ್ಕೆಲ್ಲ ಸಜ್ಜಾಗಿದ್ರಾ ಹಾಗೆ ಚೆನ್ನಾಗಿರುತ್ತೆ ನೋಡಿ. ನಮ್ಮನೆ ಎದುರುಗಡೆ ಕೋತಿ ಒಂದು ಬಂದು ಕೂತಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ. ಅದು ಪಪ್ಪಾಯ ಹಣ್ಣು ತಂದಿಟ್ಟಿದೆ, ಓಡೋಗಿ ಬಂದ್ಕೊಂಡು ತಗೊಂಡು ತಿಂತಾ ಇದೆ. ಬಾಯಲ್ಲಿ ಪೂರ್ತಿ ತುಂಬ್ಕೊಂಡು ನನಗೆ ಹೆದರಿಸ್ತಾ ಇದೆ ನೋಡಿ. ನಮ್ಮ ಗಿಡನೆಲ್ಲ ಮುರಿದಾಕೋಯ್ತು. ಹಾಗೆ ನಮ್ಮ ಮನೆಗೆ ಯುಗಾದಿ ಹಬ್ಬಕ್ಕೆ ಜೇನು, ಯಾರಿಗೆಲ್ಲ ಗೊತ್ತು ಜೇನು? ಜೇನು ತಂದುಕೊಟ್ರು ನಮ್ಮ ಮನೆಯವರು. ಅದನ್ನು ತುಪ್ಪ ತೆಗಿತಾ ಇದ್ದಾರೆ, ಸ್ವಲ್ಪ ಸಿಕ್ಕಿತ್ತಾ ಅದಕ್ಕೆ ನೋಡಿ ಹಿಂಡಿ ತೆಗಿತಾ ಇದ್ದಾರೆ. ತಿಂದ್ವಿ ಸ್ವಲ್ಪ, ಆಮೇಲೆ ಸ್ವಲ್ಪ ಉಳಿದಿತ್ತಲ್ಲ ಅದನ್ನು ಜೇನುತುಪ್ಪ ತೆಗೆದಿಟ್ಕೊಂಡ್ರೆ ಹನಿ ಹನಿ ಪ್ಯೂರ್ ಹನಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ ನೋಡೋಣ, ಯಾರೆಲ್ಲ ತಿಂದ್ರಿ. ಈ ಯುಗಾದಿಗೆ ಸಾಧಾರಣ ಎಲ್ಲರೂ ಸಾಧಾರಣ ಹಳ್ಳಿ ಕಡೆ ಎಲ್ಲ ತೆಗಿತಾರೆ, ಇದನ್ನು ಉಪಯೋಗಿಸ್ತಾರೆ. ಕಾಡಲ್ಲಿದ್ದದ್ದು ತಗೊಂಬರ್ತಾರೆ ಕೆಲವರು. ನಮ್ಮದು ಬೆಳೆದಿದ್ದು ಹಾಗೆ ಊಟ, ನಮ್ಮದು ಹಬ್ಬದ ಊಟ, ಯುಗಾದಿ ಹಬ್ಬದ ಊಟ. ಬನ್ನಿ ಊಟ ಮಾಡೋಣ. ಏನೇನಿದೆ ಅಂತ ನೋಡಿ. ಹಬ್ಬದ ಊಟ ಎಲ್ಲ ಬಡಿಸಿದ್ದೇನೆ, ಎಲ್ಲ ಊಟ ಮಾಡ್ತಾ ಕೂತಿದ್ದಾರೆ. ಹಾಗೆ ನಾನು ಸುಮ್ಮನೆ ಒಂದು ಇದನ್ನು ತಕ್ಕೊಂಡೆ ನೋಡಿ. ಅಡುಗೆಗಳೆಲ್ಲನೇ ಕಾಣಿಸ್ತಿದೆ ಅಲ್ವಾ ಹಬ್ಬದ ಅಡುಗೆ ನೋಡಿ. ನಾನಿಲ್ಲಿ ಸೌತೆಕಾಯಿ ಕಡುಬು ಅಂತ ಮಾಡಿದ್ದೆ. ಸೌತೆಕಾಯಿ ಕಡುಬು ಅಂತ ಮಾಡ್ತೀವಿ ನಾವು, ಅಂದರೆ ಹಬ್ಬಕ್ಕಂತಲ್ಲ, ಯಾವಾಗಲೂ ಮಾಡ್ತೀವಿ ಬಾಳೆದೆಲೆಯಲ್ಲಿ. ಇದನ್ನು ಪೂರ್ತಿ ವಿಡಿಯೋ ನನ್ನ ಚಾನಲ್ ಇದೆ, ಹಾಕಿದ್ದೀನಿ. ಸೌತೆಕಾಯಿ ಕಡುಬು ಮಲೆನಾಡಿನ ಸ್ಪೆಷಲ್ ಅಂತ ಒಂದು ವಿಡಿಯೋ ಇದೆ, ಅದರಲ್ಲಿ ಪೂರ್ತಿ ವಿಡಿಯೋ ಇದೆ. ಇದು ಸುಮ್ಮನೆ ಸ್ವಲ್ಪ ತೋರಿಸ್ತಾ ಇದ್ದೀನಿ ನಾನು. ಹಾಗೆ ಮಾಡಿ ಬೇಯಿಸ್ತಾ ಇದ್ದೀನಿ ನಾನು ಇವಾಗ ಎಲ್ಲ ಮಾಡಿಕೊಂಡು. ಇವಾಗ ವಡೆ ಮಾಡಲಿಕ್ಕೆ ಕಡಲೆಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಅಲಸಂದಿ ಕಾಳು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಅದೇ ಹಬ್ಬದ ಸಜ್ಜೆ ಇವಾಗ ಬದನೆಕಾಯಿ.